ಹೇ ಮುರಾರಿ ವಾರ್ಧಕ ಷಟ್ಪದಿಯಲ್ಲಿ ರಚಿಸಿದವರು ಪಂಕಜಾ ಕೆ ರಾಂಭಟ್. ವಾಚನದಲ್ಲಿ ಶ್ರೀಮತಿ ಯಶೋಧಾ ಭಟ್ ಉಪ್ಪಂಗಳ. ನಂದನಾ ಕಂದನೇ ಗೋವಿಂದ ಮಾಧವ, ಚಂದದಲ್ಲಿ ಕೊಳಲನ್ನು ನುಡಿಸುವ ಗೋಪಾಲ, ಬಂಧಿಸುವ ಮಂದಿಯರ ಕಟ್ಟುತಲಿ ನಮಿಸುವೆನು ಕರಮುಗಿದು ತಲೆಬಾಗುತ್ತಾ, ಕರಮುಗಿದು ತಲೆಬಾಗುತ್ತಾ. ಹೊಂದಿಸುತ್ತ ಹೂಗಳನ್ನು ಮಾಲೆಯನು ಮಾಡುತ್ತಲಿ ವಂದಿಸುವೆ ನಿನ್ನಡಿಗೆ ಶರಣಾಗಿ ಬೇಡುತ್ತಲಿ, ಕುಂದನಿಲ್ಲದ ತೆರದಿ ಮಾಡುವೆನು ಪೂಜೆಯನು ನರಹರಿಯೇ ಕಾಯೆಮ್ಮನು, ನರಹರಿಯೇ ಕಾಯೆಮ್ಮನು. ಅನುದಿನವೋ ರಾಗದಲ್ಲಿ ಹಾಡುವೆನು ಕಾವ್ಯವನು, ತನು ಮನವ ಶುದ್ಧದಲ್ಲಿ ಕಾಪಿಟ್ಟು ನೆನೆಯುವೆನು, ಮನಕಿಷ್ಟು ನೆಮ್ಮದಿಯ ಕರುಣಿಸೈ ಮುರಹರನೆ ಶಿರಬಾಗಿ ಪೊಡಮಡುವೆನು, ಶಿರಬಾಗಿ ಪೊಡಮಡುವೆನು. ಧನ ಕನಕ ಬೇಕಿಲ್ಲ ಕೃಪೆ ತೋರು ನರಹರಿಯೇ, ಹನುಮನ ತೆರದಲ್ಲಿ ಕೊಡು ಎನಗೆ ನೇಹವನು, ಮನದಲ್ಲಿ ಮನೆ ಮಾಡಿ ನೆಲೆಸುತ್ತಿರು ಶ್ರೀಕೃಷ್ಣ ಬೇಡುವೆನು ನಾನಿನ್ನನು, ಬೇಡುವೆನು ನಾನಿನ್ನನು. ಕರುಣೆಯಲಿ ನೋಡುತ್ತಲಿ ಭಕ್ತರನು ಹರಸುತ್ತಿರು, ಮರೆಯದೆಯೇ ಕಾಯುತ್ತಿರು ಜಗದೊಡೆಯ ಕಂಸಾರಿ, ಭರದಿಂದ ಬರುತ್ತಿರುವ ಕಷ್ಟಗಳ ಪರಿಹರಿಸು ಭಕುತಿಯಲಿ ಶಿರಬಾಗುವೆ, ಭಕುತಿಯಲಿ ಶಿರಬಾಗುವೆ. ಹರಿಯೆಂದು ಕರೆದರೆ ಬರುವೆ ನೀನೆಂದೆನುತ ನರಹರಿಯೇ ಕೂಗುವೆನು ಬಾಬೇಗ ನನ್ನೆಡೆಗೆ, ಕರಪಿಡಿದು ಹಿಡಿದೆತ್ತು ಬಿದ್ದಿರುವೆ ನಾನಿಂದು ಸಂಸಾರ ಜಂಜಡದಲ್ಲಿ, ಸಂಸಾರ ಜಂಜಡದಲ್ಲಿ. ಮಂದಾರ ಹೂಗಳನ್ನರ್ಪಿಸುವೆ ನಿನ್ನಡಿಗೆ, ಚಂದದಲ್ಲಿ ಮಾಡುವೆನು ಪೂಜೆಯನು ಭಕ್ತಿಯಲಿ, ಕಂದನ ಮೇಲೇಕೆ ಕೋಪಿಸುವೆ ಶ್ರೀಹರಿಯೇ, ಸಂಪೂರ್ಣ ಶರಣಾದೆನು, ಸಂಪೂರ್ಣ ಶರಣಾದೆನು. ಮುಂದಾಗಿ ಸ್ತುತಿಸುವೆನು ನಾಮವನು ಬಿಡದೆಯೇ, ಗೊಂದಲವ ಪರಿಹರಿಸಿ ನೀಡೆನಗೆ ಸಮ್ಮತಿಯ, ಮುಂದಿನ ದಿನಕ್ಕಿಂದು ಸುಖವಾಗಿ ಬಾಳಲಿಕೆ ಕೊಡು ಎನಗೆ ಸಕಲವನ್ನು, ಕೊಡು ಎನಗೆ ಸಕಲವನ್ನು, ಕೊಡು ಎನಗೆ ಸಕಲವನ್ನು.